ನೀವು ಯಾರಿಗಾದರೂ ತುಂಬ ಹತ್ತಿರ ಆಗಿದ್ದರೂ ಅವರ ವೈಯಕ್ತಿಕ ಜೀವನ ಅಂತ ಬಂದರೆ ನೀವು ಬೇರೆಯವರೇ ಅವರಿಗೆ. ಖಂಡಿತವಾಗಲೂ ಕೂಡ ಇದನ್ನು ಮರೀಲಿಕ್ಕೆ ಹೋಗಬೇಡಿ. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮಕರ ರಾಶಿಯ ವರ್ಷಾಂತ್ಯದ ಈ ಡಿಸೆಂಬರ್ ತಿಂಗಳ ಒಂದು ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಡಿಸೆಂಬರ್ ತಿಂಗಳು ಹೇಳುವಂಥದ್ದು ನಿಮ್ಮ ವರ್ಷದ ಅಂತ್ಯದಲ್ಲೊಂದು ಆರಂಭ ಅಂದ್ಕೊಂಡು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತಂದರೆ ಈ ಡಿಸೆಂಬರ್ ತಿಂಗಳು ಈ ಮಕರ ರಾಶಿಯವರು ಮುಟ್ಟಿದ್ದೆಲ್ಲ ಚಿನ್ನ ಆಗುವಂಥ ಒಂದು ಮಾಸ. ಹಾಗಾಗಿ ಈ ವರ್ಷದ ಕೊನೆಯ ತಿಂಗಳ ಭವಿಷ್ಯ ಇದಾಗಿದ್ದು, ಆದರೆ ಒಂದು ಅದ್ಭುತವನ್ನು ಸೃಷ್ಟಿ ಮಾಡುವಂಥ ಮಾಸ ಅಂದ್ಕೊಂಡು ನಾನು ಹೇಳಬಲ್ಲೆ ಅಷ್ಟೇ. ಅದರಲ್ಲಿ ಪ್ರಯತ್ನ ತಮ್ಮದು ಇರಬೇಕು. ಸುಮ್ಮನೆ ಏನೋ ಒಂದು ಅದ್ಭುತ ಸೃಷ್ಟಿ ಆಗ್ತದೆ ಅಂದ್ಕೊಂಡ್ಬಿಟ್ಟು ನಿಮ್ಮ ಮನಸ್ಸಿಗೆ ಬಂದಿದ್ದು ನೀವು ಮಾಡಿದರೆ ಯಾವುದೇ ಒಂದು ಅದ್ಭುತ ಅಂತ ಸೃಷ್ಟಿ ಆಗೋದಿಲ್ಲ. ಅದಕ್ಕೆ ನಮ್ಮದು ಪರಿಶ್ರಮ ಕೂಡ ಅಷ್ಟೇ ಇರಬೇಕಾಗ್ತದೆ. ಪರಿಶ್ರಮ ಇಲ್ಲದೇ ಮಕರ ರಾಶಿಯವ್ರಿಗೆ ಯಾವುದೂ ಕೂಡ ಸಿಗೋದಿಲ್ಲ. ಯಾಕಂತಂದರೆ ನಿಮ್ಮ ರಾಶ್ಯಾಧಿಪತಿ ಬಂದು ಶನಿ ಮಹಾತ್ಮ ಆಗಿರ್ತಾರೆ, ಅದು ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಅದೇ ರೀತಿಯಾಗಿ ಒಂದು ಗ್ರಹಗಳ ವಿಚಾರಕ್ಕೆ ಬಂದರೆ ಸಪ್ತಮದಲ್ಲಿ ಗುರು, ತೃತೀಯದಲ್ಲಿ ಶನಿ, ಅಷ್ಟಮದಲ್ಲಿ ಕೇತು, ದಶಮದಲ್ಲಿ ಬುಧಗ್ರಹ ಇರುವಂಥದ್ದು. ಅದೇ ರೀತಿಯಾಗಿ ಇದೇ ಡಿಸೆಂಬರ್ 6ನೇ ತಾರೀಕಿನಂದು ಬುಧಗ್ರಹ ನೇರವಾಗಿ ವೃಶ್ಚಿಕಕ್ಕೆ ಸಂಚರಿಸುವಂಥದ್ದು ಆಗ್ತದೆ. ಇನ್ನು ಇದರಿಂದೆಲ್ಲ ಯಾವುದೆಲ್ಲ ಒಂದು ಲಾಭ ಫಲ ನಿಮಗೆಲ್ಲ ಇದೆ ಅಂದ್ಕೊಂಡು ಕೇಳೋದಿದ್ರೆ, ಒಂದು ಕೆಲವೊಂದಿಷ್ಟು ಪೂರ್ಣಗೊಳ್ಳದೇ ಇರುವಂತಹ ಕೆಲಸಗಳು ತಮ್ಮದೇನೆಲ್ಲ ಇತ್ತಲ್ಲ ಅದೆಲ್ಲ ಬಂದುಬಿಟ್ಟು ಈ ಡಿಸೆಂಬರಲ್ಲಿ ಪೂರ್ಣಗೊಳ್ತದೆ. ಈ ವರ್ಷವೂ ಪೂರ್ಣಗೊಳ್ತದೆ, ನಿಮ್ಮ ಕೆಲಸನೂ ಕೂಡ ಪೂರ್ಣಗೊಳ್ಳುವಂಥದ್ದಾಗ್ತದೆ. ಆದರೆ ನೀವು ಮಾಡಬೇಕಾಗಿರುವಂಥದ್ದು ಇದರ ಮೇಲೆ ನೀವು ಫೋಕಸ್ ಮಾಡಬೇಕು. ನಿಮ್ಮ ಒಂದು ಶ್ರದ್ಧೆ, ನಿಷ್ಠೆ, ಅದರ ಮೇಲೆ ಗೌರವ ಎಲ್ಲ ಇಟ್ಟುಬಿಟ್ಟು ನೀವು ಪರಿಶ್ರಮ ಹಾಕಿದರೆ ಖಂಡಿತವಾಗಲೂ ಕೂಡ ನಿಮ್ಮ ಪರಿಶ್ರಮಕ್ಕೆ ತಕ್ಕನಾದಂಥ ಫಲ ಸಿಗುವಂಥದ್ದಾಗ್ತದೆ. ಇನ್ನೊಂದು ವಿಶೇಷವಾಗಿ ಮಕರ ರಾಶಿಯವರಿಗೆ ಹೇಳಬೇಕು ಏನಂತಂದರೆ, ತುಂಬ ಜನರದ್ದು ಕಮೆಂಟು ಕೂಡ ನಾವು ಓದಿದ್ದೇನೆ, ಅದ್ರ ಬಗ್ಗೆ ಏನು ಮಾತಿಲ್ಲ. ಎಲ್ಲೇ ಹೋದರೂ ಕೂಡ ನಮಗೆ ಇನ್ಸಲ್ಟ್ ಮಾಡುವಂಥವ್ರು, ಅದು ನಮ್ಮ ಕುಟುಂಬದವರೇ ಆಗಿರ್ತಾರೆ ಅಥವಾ ನಮ್ಮ ದಾಯವಾದಿಗಳು, ನಮ್ಮ ಸ್ನೇಹಿತರಾಗಲಿ, ತುಂಬ ಜನ ಈ ಥರ ನಮಗೆ ತುಂಬ ಇನ್ಸಲ್ಟ್ ಮಾಡಿದ್ದಾರೆ, ಅವಮಾನ ಮಾಡಿದ್ದಾರೆ. ನನಗೆ ಮಾತ್ರ ಈಗ ಹೀಗಾಗುತ್ತಾ ಅಥವಾ ಬೇರೆಯವ್ರಿಗೆ ಆಗೋದಿಲ್ವಾ ಅಂದ್ಕೊಂಡಲ್ಲ. ಈ ಥರದ್ದೆಲ್ಲ ಕ್ವಶನ್ಗಳಿಗೆ ಆನ್ಸರ್ ಏನು ಅಂತಂದರೆ, ಈಗ ನಿಮ್ಮ ಮಾತಿಗೆ ಒಂದು ಗೌರವ ಸಿಗ್ತದೆ. ಮಾತಿಗೆ ಯಾವಾಗ ಗೌರವ ಸಿಗ್ಲಿಕ್ಕೆ ಶುರು ಆಗ್ತದೋ ಅಲ್ಲಿ ಬಂದುಬಿಟ್ಟು ಒಂದು ಗೌರವ ಪ್ರಾಪ್ತಿಯಾಗುವಂಥದ್ದು, ಈ ಅವಮಾನಗಳೆಲ್ಲ ದೂರ ಹೋಗುವಂಥದ್ದು ಆಗ್ತದೆ. ಈ ಮಾತಿಗೆ ಗೌರವ ಯಾವಾಗ ಪ್ರಾಪ್ತಿಯಾಗ್ತದೆ ಗೊತ್ತಲ್ವ ನಿಮಗೆ? ಒಂದು, ನಿಮ್ಮ ಕೈಯಲ್ಲಿ ದುಡ್ಡು ಬಂದಾಗ ಅಥವಾ ನಿಮ್ಮ ಜೋಬು ತುಂಬಿಕೊಂಡಿದ್ದಾಗ ಮಾತಿಗೆ ಗೌರವ ಕೊಡ್ತಾರೆ, ಮಾತಿಗೆ ಮನ್ನಣೆಯೂ ಕೊಡ್ತಾರೆ. ನೀವು ನಿಂತ ಜಾಗದಲ್ಲಿ ನಾಲ್ಕು ಜನ ನಿಮ್ಮ ಕಡೆ ತಿರುಗಿ ನೋಡುವಂಥ ಒಂದು ಸ್ಥಾನ ಕೂಡ ಅಲ್ಲಿ ಉದ್ಭವ ಆಗುವಂಥದ್ದು. ಹಾಗಾಗಿ ನಿಮ್ಮ ಒಂದು ಧನ ಲಾಭ ಕೂಡ ಯಥೇಚ್ಛವಾಗಿ ಜಾಸ್ತಿ ಆಗುವಂಥದ್ದು ಈ ಡಿಸೆಂಬರಲ್ಲಿ ನಾವು ಕಾಣಲಿಕ್ಕೆ ಸಿಗ್ತದೆ. ಆದರೆ ಈ ಮಕರ ರಾಶಿಯವರು, ನಾನು ಯಾವಾಗಲೂ ಕೂಡ ಹೇಳ್ತಾನೆ ಬಂದಿದ್ದೀನಿ, ತುಂಬ ಸಹಾಯವಂತರು, ಸಹಾಯ ಮಾಡುವಂಥವರು, ಅಥವಾ ಬೇರೆಯವರ ಕಷ್ಟಕ್ಕೆ ಸ್ಪಂದನೆ ಮಾಡುವವರು, ಅಥವಾ ಅವ್ರ ಕಷ್ಟಕ್ಕೆ ನಿಂತ್ಕೊಳ್ಳುವಂಥವ್ರು ಅಂದ್ಕೊಂಡು. ಆದರೆ ಇಲ್ಲಿ ನಿಮಗೆ ಯಾರೆಲ್ಲ ನಿಮ್ಮ ಮಾತಿಗೆ ಒಂದು ಅವಮಾನ ಮಾಡ್ತಾಯಿದ್ರು, ನೀವು ಅಂತಂದರೆ ಯಾರೆಲ್ಲ ನಿಮ್ಗೊಂಥರ ತಾತ್ಸಾರ ಭಾವನೆಯಲ್ಲಿ ನೋಡ್ತಾ ಇದ್ರು ಅವರಿಗೆ ಕೂಡ ನೀವು ಈ ಸಂದರ್ಭದಲ್ಲಿ ಹೋಗ್ಬಿಟ್ಟು ನಿಮ್ಮಿಂದ ಏನು ಸಹಾಯ ಮಾಡಲಿಕ್ಕೆ ಆಗ್ತದೋ ಅಂತಹ ಸಹಾಯವನ್ನು ಮಾಡುವಂಥ ವ್ಯಕ್ತಿಗಳು ತಾವಾಗ್ತೀರಾ ಈ ಡಿಸೆಂಬರ್ ತಿಂಗಳಲ್ಲಿ. ಇದು ಮರೀಲಿಕ್ಕೆ ಹೋಗಬೇಡಿ. ಆದರೆ ಈ ಡಿಸೆಂಬರಲ್ಲಿ ಮಿಶ್ರ ಫಲ ಅಂದ್ಕೊಂಡು ಬಂದರೆ ಮಕರ ರಾಶಿಯವರಲ್ಲಿ ಯಾವುದಿದೆ ಕೇಳಿದ್ರೆ, ಈ ಮಿಶ್ರ ಫಲ ಬಂದುಬಿಟ್ಟು ನಿಮ್ಗೆ ಸಿಗುವಂಥದ್ದು ನಿಮ್ಮ ಮಾತಿನಲ್ಲೇ. ನಿಮ್ಮ ನೇರ ನುಡಿ ಏನಿದೆಯಲ್ಲ ಅದು ಜನರಿಗೆ ಅಷ್ಟೊಂದು ಹಿಡಿಸುವಂಥದ್ದು ಇರೋದಿಲ್ಲ ಈ ಡಿಸೆಂಬರ್ ತಿಂಗಳಲ್ಲಿ. ಹಾಗಾಗಿ ಇದನ್ನೆಲ್ಲ ಪರಿಹಾರ ಅಂದ್ಕೊಂಡ್ಬಿಟ್ಟು ಯಾವುದೇ ರೀತಿಯಾದ ಪರಿಹಾರ ಇಲ್ಲ ಇದಕ್ಕೆ. ಈ ಮಾತಿನಲ್ಲಿ ಮಿಶ್ರ ಫಲ ಅಂತಂದರೆ ನೀವು ಸ್ವಲ್ಪ ಯೋಚನೆ ಮಾಡಿಬಿಟ್ಟು ಮಾತಾಡಿದರೆ ಇದಕ್ಕೆ ಪರಿಹಾರ ಸಿಕ್ಕದಂಗೆ. ಹಾಗಾಗಿ ನಿಮ್ಮ ಮಾತು ಸ್ವಲ್ಪ ಮೃದು ಆಗಿರಲಿ ಅಥವಾ ನೇರ ನುಡಿಗಳು ಬೇಡ ಈ ಸಂದರ್ಭದಲ್ಲಿ. ಯಾಕಂದರೆ ಕೆಲವೊಂದಿಷ್ಟು ಆಗುವಂಥ ಕೆಲಸಗಳು ಕೂಡ ನಮ್ಮ ಮಾತಿನಿಂದಲೇ ನಿಂತು ಹೋಗುವಂಥದ್ದು. ಇವತ್ತು ನಮ್ಮ ಮಾತೇ ನಂಬಿಕೆಯಾಗಿರ್ತದೆ ಜನರಿಗೆ. ಹಾಗಾಗಿ ಅಂತಹ ಒಂದು ನಂಬಿಕೆಯುಳ್ಳ ಮಾತು ನೀವು ಆಡಬೇಕಾದ್ರೆ ನಿಮ್ಮ ನೇರ ನುಡಿಗಳು ಬೇಡ. ವ್ಯಕ್ತಿ ಯಾವುದೇ ರೀತಿಯಾಗಿರಲಿ, ನಾನು ಅದನ್ನು ಕೇಳ್ತಾ ಇಲ್ಲ ನಿಮ್ಮ ಹತ್ರ. ವ್ಯಕ್ತಿ ಎಂಥವರೇ ಆಗಿರಲಿ, ಅವರು ಎಷ್ಟೇ ದೊಡ್ಡ ವ್ಯಕ್ತಿಗಳಾಗಿರಲಿ ಅಥವಾ ಎಷ್ಟು ಚಿಕ್ಕ ವ್ಯಕ್ತಿನೇ ಆಗಿರಲಿ, ನಿಮ್ಮ ಮಾತಿನಲ್ಲಿ ಒಂದು ನಯ ವಿನಯತೆ ಇದ್ದಾಗ ಯಾವುದೇ ವ್ಯಕ್ತಿ ಕೂಡ ನಿಮ್ಮ ಪರವಾಗಿ ನಿಂತ್ಕೊಳ್ತಾರೆ. ಹಾಗಾಗಿ ನಿಮ್ಮ ಮಾತು ಸ್ವಲ್ಪ ಮೃದುವಾಗಿರಲಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗುವಂಥದ್ದಿದೆ. ಇನ್ನು ಶನಿಗ್ರಹದಿಂದ ಈ ಡಿಸೆಂಬರ್ ತಿಂಗಳಲ್ಲಿ ಏನು ಪ್ರತಿಫಲ ಇದೆ ಅಥವಾ ಫಲ ಏನಿದೆ ಅಂದ್ಕೊಂಡು ನೋಡಿದಾಗ ನಿಮ್ಗೆ ಆವಾಗಲೇ ಹೇಳ್ದಂಗೆ ಆಕಸ್ಮಿಕವಾದಂಥ ಕೆಲವೊಂದಿಷ್ಟು ಧನ ಲಾಭಗಳಾಗ್ಬೋದು. ಮತ್ತು ಕೆಲವೊಂದಿಷ್ಟು ಟೈಮಲ್ಲಿ ನೀವು ಅಂದುಕೊಳ್ಳದೆ ಇರುವಂತಹ ವ್ಯಕ್ತಿಗಳಿಂದ ನಿಮಗೆ ಸಹಾಯ ಆಗ್ಬೋದು. ಇಲ್ಲಿ ಓವರಾಲ್ ನೋಡಿದ್ರೆ ಶನಿಯಿಂದ ಬಂದುಬಿಟ್ಟು ನಿಮಗೆ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ. ಶನಿ ಕೊಡೋದೇ ಹಾಗೆ, ಯಾರಿಗೂ ನೀವು ಮೋಸನೇ ಮಾಡಿಲ್ಲ ಅಥವಾ ನಿಮ್ಮಿಂದ ಯಾವುದೇ ಗೊತ್ತೋ ಗೊತ್ತಿಲ್ಲದೆ ಏನೋ ಒಂದು ಮೋಸ ಆದರೆ ಬಿಡಿ, ಅದು ಬೇರೆ ವಿಚಾರ. ಏನಾದರೂ ಗೊತ್ತಿದ್ದು ನೀವು ಮೋಸ ಮಾಡಿದರೆ ಶನಿ ಭಗವಾನರು ಖಂಡಿತವಾಗಲೂ ಕೂಡ ನಿಮಗೆ ತಕ್ಷಣದಲ್ಲೇ ಬಹುಮಾನ ಕೊಡುವಂಥದ್ದು ಆಗ್ತದೆ. ಹಾಗಾಗಿ ಯಾವುದೇ ರೀತಿಯಾಗಿ ಗೊತ್ತು ಇದ್ದು ಬಿಟ್ಟು ಯಾವುದೇ ರೀತಿಯಾದಂಥ ಮೋಸ ಮಾಡಲಿಕ್ಕೆ ಯಾರಿಗೂ ಹೋಗಬೇಡಿ. ಶನಿಯಿಂದ ಉತ್ತಮ ಫಲಗಳೇ ಇದೆ. ಮುಂದೆ ಇಲ್ಲಿ ರಾಹುಗ್ರಹದಿಂದ ಏನೆಲ್ಲ ನಿಮ್ಗೆ ಕಾದ್ಕೊಂಡಿದೆ ಕೇಳಿದ್ರೆ ಆಕಸ್ಮಿಕವಾದಂಥ ಧನಲಾಭ ಉಂಟಾಗ್ಬೋದು. ಇದು 100% ನಿಮಗೆ ಆಕಸ್ಮಿಕ ಧನಲಾಭ, ನೀವು ಎಕ್ಸ್ಪೆಕ್ಟ್ ಮಾಡಿರೋದಿಲ್ಲ ಅಂಥವರಿಂದ ನಿಮಗೆ ಒಂದು ಧನ ಲಾಭ ಬರುವಂಥದ್ದಾಗ್ತದೆ. ಅದೇ ರೀತಿಯಾಗಿ ಈ ರಾಹುಗ್ರಹದ ವಿಚಾರಕ್ಕೆ ಬಂದರೆ ಇನ್ನೊಂದೇನು ಕೇಳಿದ್ರೆ ಆಕಸ್ಮಿಕವಾಗಿ ಬರ್ತದೆ ನಿಮಗೆ, ಅದಷ್ಟೇ ಆಕಸ್ಮಿಕವಾಗಿ ಖರ್ಚಾಗ್ತದೆ, ಅದು ಕೂಡ ಇಲ್ಲಿದೆ. ಡಿಸೆಂಬರ್ ತಿಂಗಳಲ್ಲಿ ಆಕಸ್ಮಿಕವಾದಂಥ ಧನ ಲಾಭ ಕೂಡ ಇದೆ, ಆಕಸ್ಮಿಕವಾದಂಥ ಕೆಲವೊಂದು ನಷ್ಟಗಳು ಕೂಡ ಇದೆ. ಇದು ರಾಹುಗ್ರಹದಿಂದ ಸ್ವಲ್ಪ ಹುಷಾರಾಗಿ ನಿಮ್ಮ ಹಣಕಾಸು ವ್ಯವಸ್ಥೆಯನ್ನು ನೀವು ಕಾಪಾಡ್ಕೋಬೇಕಾಗ್ತದೆ. ಇನ್ನು ಈ ಬಿಸ್ನೆಸ್ ಮೆನ್ಗಳ ವಿಚಾರಕ್ಕೆ ಬಂದರೆ ಅದು ಗಂಡಾಗಿರಲಿ ಹೆಣ್ಣಾಗಿರಲಿ, ಇಲ್ಲಿ ನೀವು ಮಾರ್ಕೆಟಿಂಗ್, ನೀವು ಯಾವುದೇ ಒಂದು ಕಂಪ್ನಿ ಓನರ್ ಆಗಿದ್ದರೂ ಕೂಡ ನೀವು ತಯಾರು ಮಾಡುವಂಥ ಒಂದು ಪ್ರಾಡಕ್ಟ್ ಏನಿದೆ ಅಥವಾ ನೀವು ತಯಾರು ಮಾಡುವಂಥ ಒಂದು IT software ಏನಿದೆ ಅಥವಾ ಯಾವುದೇ ರೀತಿಯಾದಂಥ ಒಂದು ಪ್ರಾಡಕ್ಟ್ ಆಗಿರ್ಬೋದು, ಆಯಿತಾ. ನೀವು ತಯಾರು ಮಾಡಿರುವಂಥ ಪ್ರಾಡಕ್ಟನ್ನು ನೀವು ಮಾರ್ಕೆಟಿಂಗ್ ಮಾಡಬೇಕಾದ್ರೆ ಎಲ್ಲೋ ಒಂದು ಕಡೆಗೆ ನೀವು ಈ ಡಿಸೆಂಬರ್ ತಿಂಗಳಲ್ಲಿ ಎಡುವಂಥ ಸಾಧ್ಯತೆ ಇದೆ.
ಇಲ್ಲ ಸರ್, ನಾವು ಎಡಬಾರ್ದು, ಏನು ಮಾಡಬೇಕು ಅಂದ್ಕೊಂಡು ಕೇಳಿದರೆ ನಿಮ್ಮ ಮಾತಿನಲ್ಲಿ ಸ್ಪಷ್ಟತೆ ಇರಬೇಕು, ಕ್ಲಾರಿಟಿ ಇರಬೇಕು. ನೀವೇನು ನಿಮ್ಮ ಬೇರೆ ನಿಮ್ಮ ಆಪೋಸಿಟಲ್ಲಿ ಯಾರು ಬೈಯರ್ಸ್ ಯಾರು ಕೂತ್ಕೊಂಡಿರ್ತಾರೆ ಅಥವಾ ನಿಮ್ಮ ಪ್ರಾಡಕ್ಟನ್ನು ಕೊಂಡ್ಕೊಳ್ಳಲಿಕ್ಕೆ ಯಾರು ಬಂದಿರ್ತಾರೆ ಅವ್ರ ಹತ್ರ ನಿಮ್ಮ ಅಪ್ರೋಚ್ ಕ್ಲಿಯಾರಿಟಿ ಇರಬೇಕಾಗ್ತದೆ. ಅಪ್ರೋಚ್ ಸರಿಯಾದ ರೀತಿಯಲ್ಲಿ ಇರಬೇಕಾಗ್ತದೆ. ಅಪ್ರೋಚ್ ಮಾಡುವಂಥ ವಿಧಾನ ಸರಿಯಾಗಿರಬೇಕಾಗ್ತದೆ. ಎಲ್ಲೋ ಒಂದು ಕಡೆಗೆ ನಿಮ್ಮ ಮಾತಿನಲ್ಲಿ ಕ್ಲಾರಿಟಿ ಇಲ್ಲ ಅಂತಂದರೆ ನಿಮ್ಮ ಕೆಲವೊಂದಿಷ್ಟು ಡೀಲಿಂಗ್ಗಳು ನಿಂತ್ಕೊಳ್ಳುವಂಥ ಸಾಧ್ಯತೆಗಳು ಇದೆ. ಹಾಗಾಗಿ ನೀವು ಕೊಡುವಂಥ ಪ್ರಾಡಕ್ಟ್ ಆಗಿರಲಿ, ಆ ಕ್ವಾಲಿಟಿ ಆಗಿರಲಿ, ಆ ಕ್ವಾಂಟಿಟಿ ಆಗಿರಲಿ, ಅಥವಾ ಮೊದಲಿಗೆ ಬೇಕಾಗಿರುವಂಥದ್ದು ಪ್ರೆಸೆಂಟೇಷನ್, ಆ ಪ್ರೆಸೆಂಟೇಷನು ತುಂಬ ಇಂಪಾರ್ಟೆಂಟ್ ಆಗಿರ್ತದೆ ಡಿಸೆಂಬರ್ ತಿಂಗಳಲ್ಲಿ. ಈ ಪ್ರೆಸೆಂಟೇಷನ್ ಯಾವಾಗ ಸರಿಯಾಗಿದೆಯೋ ನಿಮಗೆ ಯಾವುದೇ ರೀತಿಯಾದಂಥ ಒಂದು ತೊಂದರೆ ಕೂಡ ಈ ಬಿಸ್ನೆಸ್ ಮೆನ್ಗಳಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಆಗೋದಿಲ್ಲ. ಹಾಗಾಗಿ ನಿಮ್ಮ ಮಾರ್ಕೆಟಿಂಗ್ ಟೀಮ್ನ ಸರಿಯಾಗಿ ಇಟ್ಕೊಳ್ಳಿ ನೀವು. ಇನ್ನು ಒಂದು ಸ್ವಲ್ಪ ಬಂದುಬಿಟ್ಟು ನಿಮ್ಮ ಮನಸ್ಸಿಗೆ ಗೊಂದಲಗಳು ಕಾಡಬಹುದು ಡಿಸೆಂಬರ್ ತಿಂಗಳಲ್ಲಿ. ಅದು ಯಾರೇ ಆಗಿರಲಿ, ಒಂದು ಕಾಮನ್ ಹ್ಯೂಮನ್ ಬೀಯಿಂಗ್ ಆಗಿರಲಿ ಅಥವಾ ಒಂದು ಬಿಸ್ನೆಸ್ ಮ್ಯಾನ್ ಆಗಿರಲಿ, ಸ್ಟೂಡೆಂಟ್ ಆಗಿರಲಿ, ಯಾರೇ ಒಬ್ಬರು ವ್ಯಕ್ತಿ ಆಗಿರಲಿ, ನಿಮಗೆ ಸ್ವಲ್ಪ ನಿಮ್ಮ ಮನಸ್ಸಿನೊಳಗೆ ಗೊಂದಲ ಕಾಡಲಿಕ್ಕೆ ಶುರು ಆಗ್ತದೆ. ಅದಕ್ಕೆ ಯಾವುದೇ ರೀತಿಯಾದಂಥ ಒಂದು ರೀಸನ್ ಇಲ್ದಿದ್ರೂ ಕೂಡ ಮನಸ್ಸಿನಲ್ಲಿ ಒಂದು ಗೊಂದಲ ಅಂದ್ಕೊಂಡು ಕಾಡಲಿಕ್ಕೆ ಶುರು ಆಗ್ತದೆ. ಆ ಗೊಂದಲ ಜಾಸ್ತಿ ಆದಾಗ ಏನಾಗ್ತದೆ ಕೇಳಿದ್ರೆ ಒಂದು ಸ್ವಲ್ಪ ಕೋಪನೂ ನಿಮ್ಗೆ ಜಾಸ್ತಿ ಆಗ್ಬೋದು, ಭಯನೂ ಜಾಸ್ತಿ ಆಗ್ಬೋದು. ಇದಕ್ಕೆಲ್ಲ ಬಂದುಬಿಟ್ಟು ಬೆಳಗ್ಗೆ ಆದರೆ ನೀವು ವಾಕ್ ಮಾಡೋದು ಬೆಸ್ಟು. ಬೇಗ ಮಲಗಿಬಿಟ್ಟು ಬೇಗ ಎದ್ದು ವಾಕು ಮೆಡಿಟೇಷನ್ ಮಾಡಿದರೆ ತುಂಬ ಒಳ್ಳೆಯದು. ಮತ್ತು ಇದರಿಂದ ತಾವು ಹೊರಗಡೆ ಕೂಡ ಬರ್ತೀರಾ. ಇನ್ನು ನಿಮ್ಮ ಮಕರ ರಾಶಿಯ ಒಂದು ಲಾಭ ಸ್ಥಾನಕ್ಕೆ ಬಂದರೆ ಕೆಲವೊಂದಿಷ್ಟು ಹೊಸ ವ್ಯಕ್ತಿಗಳ ಆಗಮನವಾಗ್ತದೆ. ನಿಮ್ಮ ಬಿಸ್ನೆಸ್ ಫೀಲ್ಡಲ್ಲಿ ಕೆಲವೊಂದಿಷ್ಟು ಹೊಸ ವ್ಯಕ್ತಿಗಳ ಆಗಮನವಾಗುವಂಥ ಸಾಧ್ಯತೆಗಳು ತುಂಬ ಇದ್ದಾವೆ. ಆದರೆ ಈ ವ್ಯಕ್ತಿಗಳಿಗೆ ಉಪಯೋಗಿಸ್ಕೊಳ್ಳುವಂಥದ್ದು ಬಿಡುವಂಥದ್ದು ನಿಮ್ಮ ವಿಚಾರಕ್ಕೆ ಬಿಟ್ಟಿರುವಂಥದ್ದು. ಬಂದಂಥ ವ್ಯಕ್ತಿಗಳು ಎಲ್ಲರೂ ನಿಮ್ಗೆ ಒಳ್ಳೆಯವರು ಅಂದ್ಕೊಂಡೇ ಕಾಣಿಸ್ಬೋದು, ಅಥವಾ ಕೆಲವರು ಒಳ್ಳೆಯವರು ಇದ್ದರೂ ಕೂಡ ಅದನ್ನು ಕೆಟ್ಟವರು ಅಂದ್ಕೊಂಡು ಕಾಣಿಸ್ಬೋದು ನಿಮಗೆ. ಆದರೆ ಎಲ್ಲೋ ಒಂದು ಕಡೆ ಆಯ್ಕೆ ನಿರ್ಧಾರ ನಿಮ್ಮದಾಗಿರ್ತದೆ. ಇವತ್ತು ನಾನು ಮಾತಾಡ್ತಾ ಮಾತಾಡ್ತಾ ನಿಮ್ಮ ಹತ್ರ ಚೆನ್ನಾಗೇ ಮಾತಾಡ್ಬೋದು, ಆ ವ್ಯಕ್ತಿಯ ಜಾಗದಲ್ಲಿ ನಿಂತ್ಕೊಂಡು ನಾನು ಹೇಳ್ತಾ ಇದ್ದೇನೆ ನಿಮಗೆ. ನಾಳೆ ದಿನ ಆ ವ್ಯಕ್ತಿ ನಿಮ್ಮ ಮೇಲೇ ಯಾವುದೋ ಒಂದು ಪಿತೂರಿ ಮಾಡ್ಬೋದು, ಅಥವಾ ನಿಮ್ಮಲ್ಲಿರುವಂಥ ಕೆಲವೊಂದು ವಸ್ತುಗಳನ್ನೇ ಅವನು ಹೈಜಾಕ್ ಮಾಡ್ಬೋದು, ಅಥವಾ ನಿಮ್ಮಿಂದ ಯಾವುದೋ ಒಂದು ಸರ್ಟಿಫಿಕೇಟ್ ಮೇಲೆ ಗೊತ್ತೋ ಗೊತ್ತಿಲ್ಲದಂಗೆ ಸೈನ್ ಮಾಡಿಸ್ಬೋದು. ಇಂಥದ್ಕೆಲ್ಲ ಸ್ವಲ್ಪ ಹುಷಾರಾಗಿ ನೀವು ಮುಂದುವರಿಬೇಕಾಗ್ತದೆ ಈ ಡಿಸೆಂಬರ್ ತಿಂಗಳಲ್ಲಿ ಮಕರ ರಾಶಿಯವರು. ಹಾಗಾಗಿ ಇದ್ರ ಬಗ್ಗೆ ನೀವು ತುಂಬ ಸೂಕ್ಷ್ಮತೆಯಿಂದ ಯಾವುದೇ ಒಂದು ವ್ಯಕ್ತಿಗಳ ಆಗಮನ ಆದರೂ ಕೂಡ, ಯಾವುದೇ ಒಂದು ವ್ಯಕ್ತಿಗಳಿಂದ ಅಪ್ರೋಚ್ ಆದರೂ ಕೂಡ ತಾವು ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗ್ತದೆ. ಇನ್ನು ಕೆರಿಯರ್ ವಿಚಾರಕ್ಕೆ ಬಂದರೆ ಈ ಡಿಸೆಂಬರ್ ತಿಂಗಳಲ್ಲಿ ಲಾಭದ ಸಂಭಾವನೆ ಜಾಸ್ತಿ ಇದೆ. ಲಾಭದ ಸಂಭಾವನೆ ಜಾಸ್ತಿ ಇದೆ. ಆದರೆ ಇಲ್ಲಿ ಆಗುವಂಥದ್ದೇನು ಕೇಳಿದರೆ ನಿಮ್ಮ ಮೇಲಧಿಕಾರಿಯಿಂದ ನಿಮ್ಮ ಜೊತೆಗೆ ಒಂದು ಸ್ವಲ್ಪ ವರ್ಕ್ ಪ್ರೆಷರ್ಗಳು ಜಾಸ್ತಿ ಆಗ್ಬೋದು, ಅಥವಾ ನೀವೊಬ್ಬರು ಟೀಮ್ ಲೀಡರ್ ಆದರೆ ನಿಮ್ಮ ಸಹಪಾಠಿಗಳ ಜೊತೆಗೆ ಕೆಲವೊಂದಿಷ್ಟು ವರ್ಕಿಗೆ ಸಂಬಂಧಪಟ್ಟಂಗೆ, ಕೆಲಸಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದಿಷ್ಟು ವಾಗ್ವಾದಗಳು ನಡೀಬಹುದು.
ಇಂಥ ವಾಗ್ವಾದಕ್ಕೆ ತಾವು ದಯವಿಟ್ಟು ಹೋಗಬೇಡಿ. ಇನ್ನೊಂದು, ನೀವು ಬಿಸ್ನೆಸ್ ಮ್ಯಾನ್ ಆದರೆ ನಿಮ್ಮದೇ ಒಂದು ಕಂಪ್ನಿನೋ ಫ್ಯಾಕ್ಟ್ರಿನೋ ಏನೋ ಒಂದು ಇಟ್ಕೊಂಡಿದ್ರಿ ಅಂತ ಇಟ್ಕೊಳ್ಳಿ. ನಿಮಗೆ ನಿಮ್ಮ ಜೊತೆಗೆ ಕೆಲಸ ಮಾಡ್ತಿರುವಂತಹ ವ್ಯಕ್ತಿಗಳಿಂದ ನಿಮಗೆ ತೊಂದರೆ ಆಗ್ಬೋದು ಅಥವಾ ನಿಮ್ಮ ಹಿಂದೆಯೇ ಪಿತೂರಿ ಹೂಡ್ಬೋದು. ಇಂಥವೆಲ್ಲ ಸಾಧ್ಯತೆಗಳು ತುಂಬ ಇದ್ದಾವೆ. ಹಾಗಾಗಿ ಅವ್ರ ಜೊತೆ ವ್ಯವಹಾರ ಮಾಡಬೇಕಾದ್ರೆ ವ್ಯವಹರಿಸಬೇಕಾದಂಥ ಸಂದರ್ಭದಲ್ಲಿ ತಾವು ಮೈಯೆಲ್ಲ ಕಣ್ಣಾಗ್ಬಿಟ್ಟು ನೋಡಬೇಕಾಗ್ತದೆ ಅವರಿಗೆ ಮತ್ತು ಮಾತಾಡಬೇಕಾಗ್ತದೆ. ದಯವಿಟ್ಟು ನೆನಪಲ್ಲಿಟ್ಕೊಳ್ಳಿ. ಇನ್ನು ವಿರೋಧಿಗಳು ಅಂದ್ಕೊಂಡು ಬರ್ತಾರೆ. ಯಾರಿಗಾದರೂ ಕೂಡ ಹಿತಶತ್ರುಗಳಿರ್ತಾರೆ. ಅವರು ಎಲ್ಲೂ ಇರೋದಿಲ್ಲ, ದೂರ ಎಲ್ಲೂ ಇರೋದಿಲ್ಲ, ನಿಮ್ಮ ಅಕ್ಕಪಕ್ಕದಲ್ಲೇ ಇರ್ತಾರೆ. ಅದೊಂದು ಕುಟುಂಬ ಅಂತ ಬಂದರೆ ನಿಮ್ಮದು ದಾಯಾದಿಗಳಿರ್ಬೋದು, ಒಂದು ಸಮಾಜ ಅಂತ ಬಂದರೆ ನಿಮ್ಮ ಸ್ನೇಹಿತರು ಇರ್ಬೋದು, ಒಂದು ಕೆಲಸದ ಕ್ಷೇತ್ರ ಅಂತ ಬಂದರೆ ನಿಮ್ಮ ಜೊತೆಗಿರುವಂಥ ಪಾರ್ಟ್ನರ್ ಇರ್ಬೋದು. ಈ ಥರದ್ದು ಕೆಲವೊಂದಿಷ್ಟು ಹಿತಶತ್ರುಗಳು ಜಾಸ್ತಿ ಆಗ್ತಾರೆ, ಸ್ವಲ್ಪ ಜೋಪಾನವಾಗಿರಬೇಕು. ಇನ್ನು ಕೆಲಸದ ವಿಚಾರಕ್ಕೆ ಬಂದರೆ ಯಾರೆಲ್ಲ ಬಂದುಬಿಟ್ಟು ಒಂದು IT, non IT ಅಥವಾ ಗೌರ್ಮೆಂಟ್ ಇದರಲ್ಲಿ ಕೆಲಸ ಮಾಡ್ತಿರುವಂಥವ್ರಿಗೆ ಪ್ರಮೋಷನ್ ಹೇಳುವಂಥದ್ದು ಖಂಡಿತವಾಗಲೂ ಇದೆ ಡಿಸೆಂಬರ್ ತಿಂಗಳಲ್ಲಿ. ನೀವು ಕೇಳ್ಬೋದು, ಈ ಸಮಯದಲ್ಲಿ ಯಾವ ಪ್ರಮೋಷನು ಸ್ವಾಮಿ ಅಂದ್ಕೊಂಡು. ನಿಮಗೆ ಗೊತ್ತಾಗ್ತದೆ, ಆ ಬದಲಾವಣೆಗಳು ನಿಮಗೆ ಗೊತ್ತಾಗ್ತದೆ, ಆ ಅಪ್ರೋಚ್ಗಳು ನಿಮಗೆ ಗೊತ್ತಾಗ್ತದೆ. ಅದಾಗಿದ್ಮೇಲೆ ನನಗೆ ಹೇಳಿ, ಖಂಡಿತವಾಗಲೂ ಪ್ರಮೋಷನ್ ಹೇಳುವಂಥದ್ದು ಆಗ್ತದೆ. ಇನ್ನು ಈ ಕೆಲವೊಂದಿಷ್ಟು IT project ಮಾಡುವಂಥ ಇಂಜಿನಿಯರ್ಸ್ಗಳಾಗಿರ್ಬೋದು, ಅಥವಾ ನಾನ್ IT ಕೆಲವೊಂದಿಷ್ಟು ಸಿವಿಲ್ ಅದರ ಮೇಲೆ ಪ್ರಾಜೆಕ್ಟ್ ಮಾಡ್ತಾ ಇರುವಂಥವ್ರು, ಅಥವಾ ಕೆಲವೊಂದಿಷ್ಟು ಬಿಸ್ನೆಸ್ಸಿಗೆ ಸಂಬಂಧಪಟ್ಟಂಥ ಪ್ರಾಜೆಕ್ಟ್ ಫೈಲ್ಗಳಿರುವಂಥದ್ದು, ಅದೆಲ್ಲ ಬಂದುಬಿಟ್ಟು ಈ ಡಿಸೆಂಬರ್ ತಿಂಗಳಲ್ಲಿ ಅತಿ ಉತ್ತಮವಾಗಿ ಸಾಗುವಂಥದ್ದು. ಅದರಲ್ಲೊಂದು ಯಶಸ್ಸು ಹೇಳುವಂಥದ್ದು ಕೂಡ ತಮಗೆ ಖಂಡಿತವಾಗಲೂ ಕೂಡ ಬರ್ತದೆ. ಆದರೆ ನಾನು ಎಷ್ಟೇ ಹೇಳಿದರೂ ಕೂಡ ಇದರಲ್ಲಿ 100ಕ್ಕೆ 100ರಷ್ಟು ನಿಮ್ಮ ಒಂದು ಪರಿಶ್ರಮ ಅಗತ್ಯ ಇರ್ತದೆ. ಖಂಡಿತವಾಗ್ಲೂ ಈ ತಿಂಗಳು ಚೆನ್ನಾಗಿದೆ ಅಂದ್ಕೊಂಡ್ಬಿಟ್ಟು ಸ್ವಲ್ಪ ಆಲಸ್ಯತನ ಮಾಡೋಕ್ಕೆ ಹೋಗಬೇಡಿ. ಮಕರ ರಾಶಿಯವರು ಮೊದಲೇ ಬಂದುಬಿಟ್ಟು ಸ್ವಲ್ಪ ಆಲಸ್ಯಗಳು ನನಗೆ ಗೊತ್ತಿರೋ ಮಟ್ಟಿಗೆ. ಹಾಗಾಗಿ ಇಂಥ ಆಲಸ್ಯತನ ನಾವು ಬಿಡಬೇಕಾಗ್ತದೆ. ಕೆಲವೊಂದಿಷ್ಟು ನಮ್ಮ ಜಾತಕದಲ್ಲಿ ಇರ್ತದೆ, ಜಾತಕ ಚೆನ್ನಾಗೇ ಇರ್ತದೆ. ಆದರೆ ಕೆಲವೊಂದಿಷ್ಟು ಮನೆಗಳನ್ನು ನೋಡಿದಾಗ ಜಾತಕದಲ್ಲಿ ಅದು ತುಂಬ ಏರುಪೇರು ಕಾಣಿಸ್ತದೆ. ಆವಾಗ ಅದೇನಾದರೂ ಬಂದುಬಿಟ್ಟು ಒಂದು ಯಜ್ಞ ಯಾಗ ಹೋಮ ಹವನ ಮಾಡ್ಕೊಂಡು ಸರಿ ಮಾಡ್ಕೊಳ್ಳೋದಿದ್ರೆ ಎಲ್ಲರೂ ಬಂದುಬಿಟ್ಟು ಇಂತಹ ಒಂದು ಯಜ್ಞ ಯಾಗಗಳನ್ನು ಮಾಡಿಬಿಟ್ಟು ಸರಿಯಾಗಿ ಬಿಡ್ತಿದ್ರು, ಎಲ್ಲರೂ ಶ್ರೀಮಂತರೇ ಆಗಿರ್ತಿದ್ರು. ಹಾಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಯಾವ ರೀತಿ ತಾವು ಪರಿಹರಿಸ್ಕೋಬೋದು ಅಂತಂದರೆ, ಕೆಲವೊಂದಿಷ್ಟು ನಿಮ್ಮ ಲೈಫ್ ಸ್ಟೈಲನ್ನು ಚೇಂಜ್ ಮಾಡ್ಕೊಳ್ಳಿ. ಒಂದು, ನಿಮ್ಮ ನೇರ ನುಡಿನ ಸ್ವಲ್ಪ ಕಡಿಮೆ ಮಾಡಿ, ಇಲ್ಲ ಅಂತಂದರೆ ಸ್ವಲ್ಪ ಬೆಳಗ್ಗೆ ಏಳೋದನ್ನು ರೂಢಿ ಮಾಡ್ಕೊಳ್ಳಿ, ನೀವು ಟೈಮ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ, ಟೈಮ್ ಮ್ಯಾನೇಜ್ಮೆಂಟ್ನ ನೋಡ್ಕೊಳ್ಳಿ. ಇನ್ನು ಕೆಲವೊಂದಿಷ್ಟು ಜಾಗದಲ್ಲಿ ನಿಮ್ಮ ಸಹಪಾಠಿಗಳಿರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ಸಂಗಾತಿ ಇರ್ಬೋದು, ಅಥವಾ ನಿಮ್ಮ ಗರ್ಲ್ ಫ್ರೆಂಡ್ ಇರ್ಬೋದು, ಬಾಯ್ ಫ್ರೆಂಡ್ ಇರ್ಬೋದು. ಕೆಲವೊಂದಿಷ್ಟು ನಾನು ಮಾಡ್ದಂಗೆ ಎಲ್ಲ ಆಗಬೇಕು ಅಥವಾ ನಾನು ಹೇಳ್ದಂಗೆ ಎಲ್ಲರೂ ಆಗಬೇಕು ಅಂತಂದರೆ ಅದು ನಿಜವಾಗ್ಲೂ ಆಗೋದಿಲ್ಲ. ಹಾಗಾಗಿ ಕೆಲವೊಂದಿಷ್ಟು ಸಂದರ್ಭದಲ್ಲಿ ನಮ್ಮತನವನ್ನು ನಾವು ಬಿಟ್ಟು ಬಿಟ್ಟು ಕೆಲವೊಂದಿಷ್ಟು ಲೈಫ್ ಸ್ಟೈಲಿಗೆ ನಾವು ಅಡ್ಜಸ್ಟ್ ಆಗಬೇಕಾಗ್ತದೆ. ಅದನ್ನು ನಾನು ಕೆಟ್ಟದಕ್ಕೆ ಅಂದ್ಕೊಂಡು ಹೇಳ್ತಾ ಇಲ್ಲ, ನಾವು ಒಳ್ಳೆಯದಕ್ಕೆ ಹೇಳ್ತಾ ಇರುವಂಥದ್ದು ಈ ಮಾತನ್ನ.
ತಮ್ಮ ಲೈಫ್ ಸ್ಟೈಲ್ನ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಷ್ಟೇ. ಯಾರಿಗೂ ಲೈಫ್ ಸ್ಟೈಲ್ ನೀವು ಬಂದುಬಿಟ್ಟು ನಿಮ್ಮ ಲೈಫ್ ಸ್ಟೈಲ್ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಯಾರಿಗೂ ತಲೆ ಬಾಗಿದ್ದೀನಿ ಅಂದ್ಕೊಂಡು ಅರ್ಥ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇಲ್ಲ ಸ್ವಾಮಿ, ನನ್ನ ಸ್ವಾಭಿಮಾನ ನಾನು ಬಿಟ್ಕೊಡೋದಿಲ್ಲ ಅಂದ್ಕೊಂಡು ಏನು ನೀವು ಬೆಳಗ್ಗೆ ಒಂದು 8 ಗಂಟೆಗೆ ಏಳೋದನ್ನು ಸ್ವಲ್ಪ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಂಡು 6 ಗಂಟೆಗೆ ಏಳೋದು, ಅದು ಬಂದುಬಿಟ್ಟು ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬರುವಂಥದ್ದಲ್ಲ. ಅದು ಎಲ್ಲೋ ಒಂದು ಕಡೆಗೆ ನಿಮ್ಮ ಭವಿಷ್ಯವನ್ನು ಎತ್ಕೊಂಡು ತಗೊಂಡು ಹೋಗುವಂಥದ್ದು ಅಂತ ನೀವು ಅರ್ಥ ಮಾಡ್ಕೋಬೇಕಾಗ್ತದೆ ಅಷ್ಟೇ. ಇನ್ನು ಕೆಲವೊಂದಿಷ್ಟು ಕೌಟುಂಬಿಕ ವಿಚಾರ ಅಂತ ಬಂದರೆ, ಇನ್ನು ಕೆಲವೊಂದಿಷ್ಟು ನಿಮ್ಮ ಸಂಗಾತಿಯ ಜೊತೆಗೆ ಈಗೋ ಕ್ಲಾಶಸ್ಗಳಾಗಬಹುದು ಈ ಡಿಸೆಂಬರ್ ತಿಂಗಳಲ್ಲಿ ಮಕರ ರಾಶಿಯವರಲ್ಲಿ. ಇನ್ನು ಕೆಲವೊಂದಿಷ್ಟು ಆರ್ಗ್ಯುಮೆಂಟ್ಗಳಾಗ್ಬೋದು. ಇನ್ನು ತಾರಕಕ್ಕೇರಿದರೆ ಎಲ್ಲೋ ಒಂದು ಕಡೆಗೆ ಸಪ್ರೇಷನ್ ಕಡೆಗೂ ಹೊರಟೋಗಬಹುದು. ಹಾಗಾಗಿ ನೀವು ಆದಷ್ಟು ಬಂದುಬಿಟ್ಟು ಇಂಥ ಈಗೋ ಕ್ಲಾಶಸ್ಸು, ಆರ್ಗ್ಯುಮೆಂಟ್ಗಳು, ನಾನಾ ನೀನಾ ಅಂತ ಹೇಳುವಂಥದ್ದು ಮಾತುಗಳನ್ನು ಸ್ವಲ್ಪ ದೂರ ಮಾಡಬೇಕಾಗ್ತದೆ. ನಾವಿಬ್ಬರು ಒಂದೇ ಅಂದ್ಕೊಂಡು ನಡೆದ್ರೆ ತುಂಬ ಚೆನ್ನಾಗಿರ್ತದೆ ಲೈಫ್ ಹೇಳುವಂಥದ್ದು ನನ್ನ ಅನುಭವದ ಮಾತು ಇದು. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದರೆ, ನಿಮ್ಮ ತಾಯಿಯ ಆರೋಗ್ಯದಲ್ಲಿ ಒಂದು ಸ್ವಲ್ಪ ಏರುಪೇರು ಕಾಣ್ತೀರಾ ನೀವು. ಒಂದು ಸ್ವಲ್ಪ ತಾವು ಜೋಪಾನವಾಗಿ ನೋಡಿಕೊಂಡ್ರೆ ಉತ್ತಮ, ಏನೂ ತೊಂದರೆ ಇಲ್ಲ. ಇನ್ನು ಶುಕ್ರಗ್ರಹ ಅಂತಂದರೆ ಒಂದು ನಮ್ಮ ಮಕ್ಕಳಿಗೆ, ಈ ಮಕರ ರಾಶಿಯ ಮಕ್ಕಳಿಗೆ ಬಂದುಬಿಟ್ಟು ಒಂದು ವಿದ್ಯಾಭ್ಯಾಸ ಕೊಡುವಂಥ ದೇವರು. ಹಾಗಾಗಿ ಈ ಟೈಮಲ್ಲಿ, ಈ ಡಿಸೆಂಬರಲ್ಲಿ ಬಂದುಬಿಟ್ಟು ಮಕ್ಕಳ ವಿದ್ಯಾಭ್ಯಾಸ ಅತಿ ಉತ್ತಮವಾಗಿದೆ, ಅದರ ಬಗ್ಗೆ ಏನು ಮಾತಿಲ್ಲ. ಎಷ್ಟು ದಿನ ಏನೆಲ್ಲ ತಮಗೆ ಕಿರಿಕಿರಿ ಇತ್ತು, ಓದಬೇಕು ಅಂದ್ಕೊಂಡು ಅನಿಸ್ತಿರ್ಲಿಲ್ಲ, ಬೇರೆ ಬೇರೆ ಗೇಮ್ಸ್ ಆಡಲಿಕ್ಕೆ ಹೋಗಬೇಕು, ಸ್ವಿಮ್ ಮಾಡಲಿಕ್ಕೆ ಹೋಗಬೇಕು, ಫುಟ್ಬಾಲ್ ಆಡಲಿಕ್ಕೆ ಹೋಗಬೇಕು, ಇಂಥವೆಲ್ಲ ಇತ್ತು. ಆದರೆ ಈಗ ಒಂದು ಸ್ವಲ್ಪ ಬಂದುಬಿಟ್ಟು ನಿಮ್ಮ ಅಟೆನ್ಷನ್ ನಿಮ್ಮ ಕಡೆಗೆ ಬರುವಂಥದ್ದಾಗ್ತದೆ. ಓದಿನಲ್ಲೂ ಕೂಡ ನೀವು ಒಂದು ಉತ್ತಮವಾದಂಥ ಒಂದು ಫಲಿತಾಂಶವನ್ನು ಕಂಡುಕೊಳ್ತೀರಾ ಖಂಡಿತವಾಗಲೂ ಕೂಡ. ಇನ್ನು ಖರ್ಚಿನ ವಿಚಾರಕ್ಕೆ ಬಂದರೆ ಈ ಡಿಸೆಂಬರ್ ತಿಂಗಳಲ್ಲಿ ಖರ್ಚಿನಲ್ಲಿ ತಾವು ನಿಜವಾಗಲೂ ಕೂಡ ಒಂದು ಸ್ವಲ್ಪ ನಿಯಂತ್ರಣ ಇಡಲೇಬೇಕಾಗ್ತದೆ. ತಾವು ನಿಯಂತ್ರಣ ಇಟ್ಟಿಲ್ಲ ಅಂತಂದರೆ ತುಂಬ ತೊಂದರೆ ಆಗಬಹುದು. ಒಂದು, ಸಾಲ ಕೊಡೋಕೆ ಹೋಗಬೇಡಿ. ಇಲ್ಲ ಸಾಲ ಇದ್ದಿದ್ದೇ ಹೌದಾದರೆ ಅದನ್ನು ತೀರಿಸ್ಬಿಡಿ. ಅದನ್ನು ಬಿಟ್ಬಿಟ್ಟು ದುಂದು ವೆಚ್ಚ ಅಂತೂ ಮಾಡಲಿಕ್ಕೆ ಹೋಗಬೇಡಿ. ಹಾಗಾದರೆ ನೀವು ಈ ತಿಂಗಳಲ್ಲಿ ಸಾಲ ಮುಕ್ತರಾಗ್ತೀರ, ಅದರ ಬಗ್ಗೆ ಏನೂ ಮಾತಿಲ್ಲ. ಸಾಲದಲ್ಲಿ ನಿಯಂತ್ರಣ ಕಂಡುಕೊಂಡ್ರೆ ಮಾತ್ರ. ಇನ್ನು ರಿಯಲ್ ಎಸ್ಟೇಟ್ ಫೀಲ್ಡಲ್ಲಿ, ಇನ್ವೆಸ್ಟ್ಮೆಂಟ್ ಫೀಲ್ಡಲ್ಲಿ, ಶೇರ್ ಮಾರ್ಕೆಟಲ್ಲೆಲ್ಲ ಯಾರೆಲ್ಲ ಕೆಲಸ ಮಾಡ್ತಿದ್ದೀರೋ ಅವರಿಗೆಲ್ಲ ಬಂದುಬಿಟ್ಟು ಈ ಡಿಸೆಂಬರ್ 15ರ ನಂತರದಲ್ಲಿ ಅತ್ಯುತ್ತಮವಾದಂಥ ಫಲವನ್ನು ತಾವು ಕಾಣಬಹುದು. 15ರ ಮೊದಲು, 1ರಿಂದ 15ರ ಒಳಗಡೆಗೆ ನೀವು ಅಷ್ಟೊಂದಾಗಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಅಷ್ಟೊಂದು ಕೆಲಸನೂ ಆಗೋ ಥರ ನನಗೆ ಅನ್ಸೋದಿಲ್ಲ. ಆಗುತ್ತೆ, ಬಟ್ ನಿಧಾನವಾಗಿ ಆಗುತ್ತೆ. 15ರ ನಂತರದಲ್ಲಿ ಅದೊಂದು ವೇಗ ಅಂತ ಪಡ್ಕೊಳ್ತದೆ. ಇನ್ನು ನಿಮ್ಮ ಒಂದು ಸ್ವಂತ ಆರೋಗ್ಯದ ವಿಚಾರಕ್ಕೆ ಬಂದರೆ ಒಂದು ಸ್ವಲ್ಪ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ಬೋದು ಲೇಡೀಸ್ಗಳಿಗೆಲ್ಲ.
ಕೆಲವೊಂದಿಷ್ಟು PCOD ಅಂತ ಪ್ರಾಬ್ಲಮ್ಗಳು ಸ್ವಲ್ಪ ಕಾಡ್ಬೋದು. ಸ್ವಲ್ಪ ನೀವು ಅದರ ಬಗ್ಗೆ ಕೇರ್ ತಗೋಬೇಕಾಗ್ತದೆ. ಇನ್ನು ಕೆಲವೊಂದಿಷ್ಟು ಕೋಲ್ಡು, ಫೀವರು, ಮೈಗ್ರೇನ್ ಇದ್ದೇ ಇರ್ತದೆ. ಇನ್ನೂ ವಾತಾವರಣ ಕೂಡ ಅಷ್ಟೇ ಚಳಿಯಾಗಿದೆ ಈ ಟೈಮಲ್ಲಿ. ಹಾಗಾಗಿ ಒಂದು ಸ್ವಲ್ಪ ಇಂಥ ಕೋಲ್ಡು, ಫೀವರ್ ಬರುವಂಥ ಸಾಧ್ಯತೆ ಇರ್ತದೆ. ಇನ್ನು ಇಮ್ಯೂನ್ ಸಿಸ್ಟಮು ಕೂಡ ಒಂದು ಸ್ವಲ್ಪ ನಿಮಗೆ ತೊಂದರೆ ಕೊಡಬಹುದು. ಹಾಗಾಗಿ ಇಂತಹ ಆಗುವಂತಹ ಒಂದು ಮೈಗ್ರೇನ್ ಆಗಿರಲಿ, ಆ್ಯಂಗ್ಸೈಟಿ ಆಗಲಿ, ಕೆಲವೊಂದಿಷ್ಟು ಡಿಪ್ರೆಷನ್ ಅಂತ ಒಂದು ತೊಂದರೆಗಳು ಕೂಡ ನಿಮಗೆ ಕಾಣಲಿಕ್ಕೆ ಸಿಗ್ತದೆ. ಅದನ್ನೆಲ್ಲ ದೂರ ಮಾಡಿಬಿಟ್ಟು ಸ್ವಲ್ಪ ಯೋಗ ಪ್ರಾಣಾಯಾಮದ ಕಡೆಗೆ ಗಮನ ಕೊಡಬೇಕು. ಏನೂ ಆಗೋದಿಲ್ಲ ಅಂತಂದರೆ ಮಾರ್ನಿಂಗ್ ಒಂದು 6 ಗಂಟೆಗೆ 5 ಗಂಟೆಗೆ ಎದ್ದು ಸ್ವಲ್ಪ ವಾಕ್ ಮಾಡಿ, ಎಲ್ಲನೂ ಸರಿ ಹೋಗ್ತದೆ. ಇನ್ನು ನಿಮ್ಮ ಮತ್ತು ನಿಮ್ಮ ಸಹೋದರರ ಒಂದು ಬಾಂಧವ್ಯ ತುಂಬ ಚೆನ್ನಾಗಾಗುವಂಥದ್ದು. ಇಷ್ಟು ದಿನ ಏನಾದರೂ ನಿಮ್ಮ ಮನಸ್ಸಲ್ಲಿ ಅವ್ರ ಮನಸ್ಸಲ್ಲಿ ಏನಾದರೂ ಗೊಂದಲಗಳಿದ್ದರೆ, ಏನೋ ಆಸ್ತಿ ವಿಚಾರ ಇರ್ಬೋದು, ಯಾವುದೇ ಒಂದು ವಿಚಾರ ಇರ್ಬೋದು, ಅದೆಲ್ಲ ಇತ್ತು. ಆದರೆ ಅದೆಲ್ಲ ಇವಾಗ ಬಗೆಹರಿಸ್ಕೊಂಡ್ಬಿಟ್ಟು ಅದರಿಂದ ಹೊರಗಡೆ ಬರುವಂಥದ್ದು ಆಗ್ತದೆ. ತಾವು ಏನೇ ಮುಟ್ಟಿದ್ರೂ ಕೂಡ ಒಂದು ಬಂಗಾರ ಆಗುವಂಥ ಸಮಯ ಅಂತಂದರೆ ಈ ಡಿಸೆಂಬರ್ ವರ್ಷಾಂತ್ಯ ಅಂದ್ಕೊಂಡು ನಾವೇನು ಹೇಳ್ತಿದ್ದೀವಿ, ತುಂಬ ಆನಂದವನ್ನು ಅನುಭವಿಸ್ತೀರಾ. ಒಂದು ವರ್ಷಾಂತ್ಯದಲ್ಲಿ ತಮ್ಮ ಜೀವನ ಪ್ರಾರಂಭ, ಒಂದು ಭವಿಷ್ಯ ಪ್ರಾರಂಭವನ್ನು ಮಾಡುವಂಥ ಒಂದು ಸುಸಂದರ್ಭ ಅಂತಕೊಂಡು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನು ವಿದೇಶಕ್ಕೆ ಯಾರೆಲ್ಲ ಹೋಗಬೇಕು ಅಥವಾ ಯಾರೆಲ್ಲ ಹೋಗಬೇಕು ಅಂತ ಪ್ರಿಪ್ರೇಷನಲ್ಲಿ ಕೂತ್ಕೊಂಡವರು, ಪ್ರಿಪೇರ್ಡ್ ಆಗಿದ್ದವರಿಗೂ ಕೂಡ ಈ ತಿಂಗಳು ಅತಿ ಉತ್ತಮವಾಗಿರುವಂಥದ್ದು. ನೀವು ಅಲ್ಲಿ ಸೆಟ್ಲು ಕೂಡ ಆಗ್ಬೋದು, ಅಲ್ಲಿ ಜಾಬ್ ಮಾಡೋರು ಕೂಡ ಇರ್ಬೋದು, ಅಥವಾ ಅಲ್ಲಿ ಎಜುಕೇಷನ್ ಮಾಡಲಿಕ್ಕೆ ಹೋಗೋರಿಗೂ ಕೂಡ ಅತಿ ಉತ್ತಮವಾಗಿದೆ. ಇನ್ನು ವ್ಯಾಪಾರಿಗಳು ಅಂತ ಬಂದರೆ ಪ್ರತಿಯೊಂದು ವ್ಯಾಪಾರಿಗಳು ಕೂಡ ಈ ಡಿಸೆಂಬರ್ ತಿಂಗಳಲ್ಲಿ ಒಂದು ಉನ್ನತ ಮಟ್ಟದ ಒಂದು ಆದಾಯವನ್ನು ತಾವು ಕಾಣಲಿಕ್ಕೆ ಸಿಗ್ತದೆ. ಅದಕ್ಕೆ ಏನೆಲ್ಲ ಈ ಸಣ್ಣ ಪುಟ್ಟ ತೊಂದರೆಗಳೆಲ್ಲ ಏನೆಲ್ಲ ಹೇಳಿದ್ನಲ್ಲ, ಅದಕ್ಕೆ ಪರಿಹಾರ ಅಂತಂದರೆ ವಿಷ್ಣು ಸಹಸ್ರನಾಮ ಜಪ ಮಾಡಿ, ಕೆಲವೊಂದಿಷ್ಟು ವಸ್ತ್ರಗಳನ್ನು ದಾನ ಮಾಡಿ ಬಡವರಿಗೆ, ಖಂಡಿತವಾಗ್ಲೂ ಕೂಡ ಇದಕ್ಕೆಲ್ಲ ಸಂಪೂರ್ಣವಾದಂಥ ಒಂದು ಪರಿಹಾರ ಹೇಳುವಂಥದ್ದು ಇಲ್ಲೇ ಸಿಕ್ಬಿಡ್ತದೆ. ಹಾಗಾಗಿ ಬರುವಂಥ ಒಂದು ಡಿಸೆಂಬರ್ ಹೇಳುವಂಥದ್ದು ನಿಮ್ಮ ಭವಿಷ್ಯವನ್ನು ಉಜ್ವಲವಾಗಿ ಮಾಡಲಿ ಅಥವಾ ನಿಮ್ಮ ಭವಿಷ್ಯವನ್ನು ಒಂದು ಗೌರವದ ಶಿಖರಕ್ಕೆ ತಗೊಂಡು ಹೋಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಮತ್ತೆ ಮುಂದಿನ ವರ್ಷ ಸಿಗೋಣ ಅಂತ ಹೇಳ್ತಾ ಸರ್ವೇ ಜನಾ ಸುಖಿನೋ ಭವಂತು.